ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಲಿಷ್ಠವಾದಂತ ಒಂದು ವಶೀಕರಣದ ತಂತ್ರವನ್ನ ತಿಳಿಸ್ಕೊಡ್ತೇನೆ. ನೀವು ಯಾವುದೇ ಸ್ತ್ರೀಯನ್ನ, ಯಾವುದೇ ಪುರುಷನನ್ನ ನಿಮ್ಮ ಜೀವನದಲ್ಲಿ ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವರು ಮತ್ತೆ ವಾಪಸ್ ಬರಬೇಕು, ನೀವು ಹೇಳ್ದಂಗೆ ಕೇಳಬೇಕು ಅಂದ್ರೆ ಈ ಒಂದು ತಂತ್ರವನ್ನ ಮಾಡಿ. ವೀಕ್ಷಕರೇ, ಎಕ್ಕದ ಎಲೆಯಿಂದ, ಎಕ್ಕದ ಎಲೆ ಮತ್ತು ಬೆಳ್ಳುಳ್ಳಿಯಿಂದ ಯಾವುದೇ ಸ್ತ್ರೀಯನ್ನ, ವೀಕ್ಷಕರೇ, ಯಾವುದೇ ಒಂದು ಸ್ತ್ರೀಯನ್ನ ಪುರುಷನನ್ನ ನೀವು ವಶೀಕರಣವನ್ನ ಮಾಡ್ಕೋಬೇಕು ಅಂತ ಇದ್ರೆ ಈ ಒಂದು ತಂತ್ರದಿಂದ ಬಹಳ ಸುಲಭವಾಗಿ ಕೆಲಸ ಆಗುತ್ತೆ. ಆದ್ರೆ ನಿಮಗೆ ಅವರ ಹೆಸರು, ಅವರ ಮೂಲ ನಾಮ ಗೊತ್ತಿರ್ಬೇಕು. ಕೇವಲ ಒಂದು ಹೆಸರು ಒಂದು ಗೊತ್ತಿದ್ರೆ ಸಾಕು ವೀಕ್ಷಕರೇ, ನೀವು ಯಾವುದೇ ಒಂದು ಸ್ತ್ರೀಯನ್ನ ವಶೀಕರಣ ಮಾಡ್ಕೋಬಹುದು. ಏನ್ ಮಾಡ್ಬೇಕು? ಆ ಬೆಳ್ಳುಳ್ಳಿಯ ಹೋಳು ಮೇಲೆ ವೀಕ್ಷಕರೇ, ಆ ಬೆಳ್ಳುಳ್ಳಿಯ ಒಂದು ಹೋಳು ಮೇಲೆ ಕ್ಲೀಮ್ ಅಂತ ಬರಿಬೇಕು. ಕ್ಲೀಮ್ ಅಂತ ಬರೆದಾದ ಮೇಲೆ ಎಕ್ಕದ ಗಿಡ ಗೊತ್ತಿದೆ ನಿಮಗೆ, ಎಕ್ಕದ ಗಿಡದ ಎರಡು ಎಲೆಯನ್ನ ತಗೊಂಡು ಒಂದು ಎಲೆ ಮೇಲೆ ನೀವು ಯಾರನ್ನ ವಶೀಕರಣ ಮಾಡ್ತೀರಿ ಅವರ ಒಂದು ಗೊಂಬೆಯನ್ನ ಬಿಡಿಸ್ಬೇಕು. ಗೊಂಬೆಯನ್ನ ಬಿಡಿಸಿ ಅದರ ಪಕ್ಕದಲ್ಲೇ ಅವರ ಹೆಸರನ್ನ ಬರಿಬೇಕು. ಇನ್ನೊಂದು ಎಲೆ ಮೇಲೆ ನಿಮ್ಮ ಹೆಸರನ್ನ ಬರಿಬೇಕು. ನಿಮ್ಮ ಹೆಸರು ಆ ಗೊಂಬೆ ಇರುವಂತ ಎಲೆ ಎರಡು ತಗೊಂಡು ಒಂದು ಎಲೆ ಮೇಲೆ ಆ ಗೊಂಬೆ ಯಾರು ವಶೀಕರಣ ಮಾಡ್ತಿರ್ತೀರಿ, ಗೊಂಬೆ ಬಿಡಿಸಿರ್ತಾರ, ಆ ಎಲೆಯ ಮೇಲೆ ಆ ಬೆಳ್ಳುಳ್ಳಿ ಕ್ಲೀಮ್ ಅಂತ ಬೆಳ್ಳುಳ್ಳಿ ಬರ್ದಿರ್ತೀರಲ್ಲ ಅದನ್ನ ಇಟ್ಟು ಅದರ ಮೇಲೆ ನಿಮ್ಮ ಹೆಸರನ್ನ ಬರ್ದಿರುವಂತ ಎಲೆಯನ್ನ, ಎಕ್ಕದ ಎಲೆಯನ್ನ ಇಟ್ಟು ಕಪ್ಪು ದಾರದಲ್ಲಿ ಕಟ್ಬೇಕು. ಕಪ್ಪು ದಾರದಲ್ಲಿ ಕಟ್ಟಿ ವೀಕ್ಷಕರೇ, ನೀವು ಯಾವ ಗಿಡದಿಂದ ಆ ಎಕ್ಕದ ಎಲೆಯನ್ನ ಕಿತ್ತಿರ್ತೀರಿ ಆ ಗಿಡಕ್ಕೆ ಹೋಗಿ ಕಟ್ಟಬೇಕು. ವೀಕ್ಷಕರೇ, ಕಟ್ಟು ಬಂದು ನೋಡಿ ಯಾವ ತರ ಆ ಸ್ತ್ರೀ ಆ ಪುರುಷ ನಿಮಗೆ ಆಕರ್ಷಣೆ ಆಗಿರ್ತಾನೆ, ಇಲ್ಲ ಅಂದ್ರೆ ನಿಮ್ಮ ಹುಡುಗ ನಿಮ್ಮಂತೆ ಸಂಪೂರ್ಣವಾಗಿ ವಶೀಕರಣ ಆಗಿರ್ತಾನೆ. ನೀವು ಹೇಳ್ದಂಗೆ ಕೇಳ್ತಾರೆ, ಹೌದಾ? ಅವ್ರು ಎಲ್ಲೇ ಇದ್ರೂನು ಎಷ್ಟೇ ದೂರ ಹೋಗಿದ್ರು ವಾಪಸ್ ಪುನಃ ನಿಮ್ಮ ಕಾಲು ಕೆಳಗಡೆ ಬಂದು ಬೀಳ್ಬೇಕು. ಅಷ್ಟು ಬಲಿಷ್ಠವಾಗಿ ಅವರ ಮೇಲೆ ಇದು ವಶೀಕರಣ ಆಗುತ್ತೆ. ಬೇಕಾದ್ರೆ ನಿಮ್ಮ ಕಣ್ಣು ಮುಂದೆ ಆಗ್ಬೇಕು ಅಂದ್ರೆ ಮಾಡು ನೋಡಿ ವೀಕ್ಷಕರೇ, ನಿಮಗೆ ಮುಂದೆ ಏನಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.